ಹಾಯ್ ಎಲ್ಲರಿಗೂ ನಮಸ್ಕಾರ. Jakkali Farms ಕಡೆಯಿಂದ ಇವತ್ತೇನು ಟಾಪಿಕ್ ಅಂದ್ರೆ, ಈಗ ಒಂದಿಷ್ಟು ಜನ ಕೋಳಿಯಿಂದನ ಮರಿ ಮಾಡಿಸ್ತಾರೆ, ಒಂದಿಷ್ಟು ಜನ ಇಂಕ್ಯುಬೇಟರಿಂದನ ಮರಿ ಮಾಡಿಸ್ತಾರೆ. ಈಗ ಕೋಳಿಯಿಂದ ಮರಿ ಮಾಡಿಸೋದ್ರಿಂದ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು, ಹೊಳ್ಳಿ ಇಂಕ್ಯುಬೇಟರ್ಲಿಂದ ಮರಿ ಮಾಡಿಸ್ತಾರಲ್ಲ ಅದರ ಪ್ಲಸ್ ಪಾಯಿಂಟ್ ಏನು, ಮೈನಸ್ ಪಾಯಿಂಟ್ ಏನು ಅನ್ನೋದು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೂ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ನಮ್ಮ Jakkali Farms YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಫಸ್ಟ್ ನಿಮಗೆ ಕೋಳಿಯಿಂದ ಮರಿ ಮಾಡಿಸ್ತೀವಲ್ಲ, ಅದರದ್ದು ಪ್ಲಸ್ ಪಾಯಿಂಟು ಮೈನಸ್ ಪಾಯಿಂಟ್ ಹೇಳ್ತೀನಿ. ನಿಮಗೆ ಕೋಳಿಯಿಂದ ಮೊದಲು ಮರಿ ಮಾಡಿಸ್ತೀನಿ ಅಂದ್ರೆ ಕೋಳಿಗೆ ಮರಿ ಇಡೋದ್ರಿಂದ ಪ್ರಾಬ್ಲಮ್ ಚಲೋ ಆಕ್ಕವು ಒಂದೊಂದು ಸಲ. ಈಗ ನೀವು ಕೋಳಿನ ಎಂಥ ಕೋಳಿನ ಆಯ್ಕೆ ಮಾಡ್ಬೇಕಂದ್ರೆ ಚೆನ್ನಾಗಿ ಮರಿ ಎಬ್ಸೋಂಥ ಕೋಳಿನ ಆಯ್ಕೆ ಮಾಡಬೇಕು. ರೆಕ್ಕೆಗಳು ಚೆನ್ನಾಗಿ ದೊಡ್ಡ ಇರಬೇಕು. ಯಾಕಂದ್ರೆ ಮರಿ ಎದ್ದಿಂದ ಮರಿಗಳನ್ನ ಅಷ್ಟು ರೆಕ್ಕೆ ಒಳಗೆ ಇಟ್ಕೊಂಡು ಅವು ಆರೈಕೆ ಮಾಡ್ಕೋಬೇಕು. ಆ ಥರ ಇದ್ದ ಕೋಳಿನ ನೀವು ಸೆಲೆಕ್ಷನ್ ಮಾಡಿ ಮರಿ ಕುಂದಿರ್ಸ್ಬೇಕಾಗತ್ತೆ. ಮರಿ ಕುಂದಿರ್ಸ್ಬೇಕಾದ್ರೆ ಏನೇನು ಪ್ರಾಬ್ಲಮ್ ಆಕ್ಕವು ಅಂದ್ರೆ, ನೀವು ಅದನ್ನು ಕೋಳಿ ಒಂದಂತೇಳಿ ಕುಂದಿರ್ಸ್ದಾಗ ನೀವು ಡೈಲಿ ಅದನ್ನು ಒಂದು ತಾಸು ಬಿಡಬೇಕು ಕಂಪಲ್ಸರಿ. ಯಾಕಂದ್ರೆ ಅದು ನೀವು ಅದನ್ನು ಕೋಳಿನ ಒಂದು ಟೈಮ್ ದಿನಕ್ಕೆ, ಈಗ ನೀವು ಮಾರ್ನಿಂಗ್ ಬಿಡ್ತೀರೋ ಮಧ್ಯಾಹ್ನ ಬಿಡ್ತೀರೋ, ಒಟ್ಟು ಅದು ಮಧ್ಯಾಹ್ನ ಒಂದು ತಾಸು ಬಿಟ್ಟರೆ ಅದು ಮೈಕೊಂದು ಅದು ನೀರು ಕುಡಿದು ಹೊಳ್ಳಿ ಹೋಗಿ ಮತ್ತೆ ಕುಂದಿರ್ಬೇಕು. ಒಂದು ತಾಸು ನಿಮಗೆ ಅದು ತತ್ತಿ ಬಿಟ್ಟು ಇಳಿದಾಗ ಅದು ಏನೂ ಪ್ರಾಬ್ಲಮ್ ಆಗಲ್ಲ. ಈಗ ಕೋಳಿ ಕುಂದಿರ್ಸ್ದಾಗ ಅದು ಕೋಳಿ ಸರಿಯಾಗಿ ಮೇಯ್ದಿಲ್ಲ, ಸರಿಯಾಗಿ ನೀರು ಕುಡ್ದಿಲ್ಲ ಅಂದ್ರೆ, ಅದಕ್ಕೆ ಆಹಾರ ಕಮ್ಮಿ ಅನ್ನಿಸ್ತಂದ್ರೆ ಅಥವಾ ಬಾಯಾರಿಕೆ ಆತಂದ್ರೆ ಅದು ತನ್ನ ಅದ್ರಾಗ ನೀವು ಮೊಟ್ಟೆ ಇಟ್ಟಿರ್ತಾರಲ್ಲ, ಅದ ಮೊಟ್ಟೆನ ಕುಡಿದು ಒಡೆದು ಕುಡಿದು ಬಿಡ್ತೈತಿ. ಇಲ್ಲ ಅದ್ರೊಳಗೆ ನೀವು ಹೊರಗೆ ಬಿಡಲಿಲ್ಲ ಅಂದ್ರೆ ಅದ್ರ ಒಂದು ತಾಸು ಹೆಚ್ಚು ಕಮ್ಮಿ ಆತ ಅದ್ರೊಳಗನ ಗಲೀಜು ಮಾಡಿಬಿಡ್ತೈತಿ. ಗಲೀಜು ಮಾಡೋದ್ರಿಂದ ಕೋಳಿ ಏನಾಗ್ತವೆ, ಕೋಳಿ ಏನು ಯಾಕಾಗತ್ತಂದ್ರೆ ನೀವು ಕೋಳಿಗೆ ಇಡ್ಬೇಕಾದ್ರೆ ಶೆಡ್ ಯಾವ ಥರ ಇರ್ತೈತಿ ನೋಡ್ಕೊಂಡು ಅದು ಕ್ಲೀನಾಗಿರ್ಬೇಕು. ಅದು ಕ್ಲೀನ್ ಇಲ್ಲ ಅಂದ್ರೆ ಕೋಳಿ ಏನಾಗ್ತವೆ, ಹೊಳ್ಳಿ ಅದು ಅದ್ರೊಳಗೆ ಗಲೀಜು ಮಾಡತ್ತೈತಲ್ಲ ಅದಕ್ಕೂ ಕೋಳಿ ಏನಾಗ್ತವೆ. 21 ದಿವಸ ಆಗಿಂದ ಮರಿ ಆಗ್ತವೆ. 21 ದಿವಸ ಮರಿ ಆಗಿಂದ ನಿಮಗೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡ್ತೈತಿ. ಯಾಕೆ ಏನು ಪ್ರಾಬ್ಲಮ್ ಸ್ಟಾರ್ಟ್ ಅಂದ್ರೆ 21 ದಿವ್ಸಕ್ಕೆ ನೀವು ಒಂದು 18ರಿಂದ 16 ಒಂದೊಂದು ಕೋಳಿಗೆ ಮೊಟ್ಟೆ ಇಟ್ಟಿರ್ತೀರಿ. ಒಂದೊಂದು ಆಲ್ಮೋಸ್ಟ್ ಆಲ್ 14, 15 ಈ ಥರ ಮರಿ ಎಬ್ಸಿರ್ತಾವೆ. ನೀವು ಮರಿ ಎಬ್ಸಿಂದ ಮರಿನ ಕೋಳಿ ಜೊತೆ ಬಿಟ್ಟುಬಿಟ್ಟಿರ್ತೀರಿ. ಈಗ ಬಿಟ್ಟಾಗ ಕಾಗಿ ಅಥವಾ ಗಿಡಗ ಇವು ಮರಿಗಳನ್ನ ಹೊಡ್ಯಾಕತ್ಬಿಡ್ತಾವೆ. ಇದು ಮೇನ್ ಪ್ರಾಬ್ಲಮ್. ಸಣ್ಣ ಮರಿ ಒಳಗೆ ಕಾಗಿ ಗಿಡಗ, ಒಬ್ಬೊಬ್ಬರು ನಮ್ಮ ಸೈಡ್ ಗಿಡಗ ಅಂತಾರೆ, ಒಬ್ಬೊಬ್ಬರು ಒಂದೊಂದು ಕಡೆ ಅದನ್ನು ಏನೇನೋ ಅಂತಾರೆ. ಈಗ ಗಿಡಗ ಕಾಗಿ ಈ ಥರ ಮರಿ ಹೊಡ್ಯಾಕತ್ವು ಅಂದ್ರೆ ನಿಮ್ಗೆ ಅವು ಮರಿನ ಉಳಿಯೋದಿಲ್ಲ. ಒಂದು ತಿಂಗಳು 3 ತಿಂಗಳು ಅನ್ನತ್ಲೆ ನಿಮ್ಗೆ 15, 16 ಮರಿ ಎದ್ದಿರ್ತಾವೆ. ಮರಿ 3 ತಿಂಗಳಾಗತ್ಲೆ 4, 5, 6 ಮರಿ ಈ ಥರ ಉಳಿಯಾಕತ್ಬಿಡ್ತಾವೆ. ಇದರಿಂದ ನಿಮ್ಗೆ ಮೈನಸ್ ಪಾಯಿಂಟ್ ಆಗುತ್ತೆ. ಹೊಳ್ಳಿ ನಿಮ್ಗೆ ಏನು ಪ್ಲಸ್ ಪಾಯಿಂಟ್ ಆಗುತ್ತೆ ಅಂದ್ರೆ, ಈಗ ನೀವು ಅವಕ್ಕೆ ಯಾವುದು ವ್ಯಾಕ್ಸಿನೇಷನ್ ಹಾಕಂಗಿಲ್ಲ, ಯಾವುದು ಫೀಡ್ ಹಾಕಂಗಿಲ್ಲ. ತಾಯಿ ಕೋಳಿನ ಮೇಯ್ಸೋದು, ಹೊಳ್ಳಿ ತಿಪ್ಪಿಗೆ ಬರೋದು, ಯಾವ ಥರ ಮೇಯ್ಬೇಕು, ಯಾವ ಥರ ಹದ್ದು ಗಿಡಗ ಇವುಗಳಿಂದ ರಕ್ಷಣೆ ಮಾಡ್ಕೋಬೇಕು, ಯಾವ ಥರ ಸಿಗ್ನಲ್ ಕೊಡಬೇಕು, ಯಾವ ಥರ ಬೆಕ್ಕು ನಾಯಿ ಬಂದಾಗ ಯಾವ ಥರ ಸಿಗ್ನಲ್ ಕೊಡ್ಬೇಕು ಅನ್ನೋದು ಎಲ್ಲನೂ ತಿಳಿಸ್ಕೊಡ್ತೈತಿ. ಇದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಈಗ ಅದ ಇಂಕ್ಯುಬೇಟರ್ನಿಂದ ಮರಿ ಮಾಡಿಸ್ತೀನಿ ಅಂದ್ರೆ ಏನು ನಿಮಗೆ ಪ್ಲಸ್ ಪಾಯಿಂಟು ಮೈನಸ್ ಪಾಯಿಂಟ್ ಅಂದ್ರೆ, ಈಗ ನಾನು ಕೂಡ ಇಂಕ್ಯುಬೇಟರ್ನಿಂದ ಮರಿ ಮಾಡಿಸಿ ರೈತರಿಗೆ ಮರಿ ಕೊಡ್ತೀನಿ. ಈಗ ಕೋಳಿಯಿಂದ ನಾವು ಯಾಕೆ ಮರಿ ಮಾಡಿಸಿ ಕೊಡಲ್ಲ ಅಂದ್ರೆ, ಈಗ ನಾವು ರೈತರಿಗೆ ಒಂದು ದಿನದ್ದು ಒಂದು ತಿಂಗಳದ್ದು ಮರಿ ಕೊಡ್ತೀವಿ. ಈಗ ನಾವು ಒಂದು ತಿಂಗಳು ಮರಿ ಕೊಡ್ಬೇಕು ಅಂದ್ರೆ ಈಗ ಅದು ಕೋಳಿ 3 ತಿಂಗಳು ಕರ್ಕೊಂಡು ಅಡ್ಡಾಡ್ತೈತಿ. ಈಗ ನಾವು ರೈತರಿಗೆ ಮರಿ ಕೊಡಬೇಕು ಅಂದ್ರೆ ಕೋಳಿಯಿಂದನ ಮರಿಗಳನ್ನ ಅಗಲಿಸಿ ರೈತರಿಗೆ ಕೊಡ್ಬೇಕಾಗತ್ತೆ. ಈಗ ಕೋಳಿಯಿಂದ ನಾವು ರೈತರಿಗೆ ಮರಿ ಅಗಲಿಸಿ ಕೊಟ್ವಿ ಅಂದ್ರೆ ಒಂದೊಂದು ಕೋಳಿ ಹೊಟ್ಟೆಬೇನೆ ಹೆಚ್ಕೊಂಡ್ಬಿಡ್ತಾವೆ, ಮರಿಗಳನ್ನ ಹುಡ್ಕಾಡಕ್ಕೆ ಹತ್ಬಿಡ್ತಾವೆ, ಈ ಥರ ಪ್ರಾಬ್ಲಮ್ ಆಗುತ್ತೆ. ಅದ್ರಲ್ಲಿಂದ ನಾವು ಇಂಕ್ಯುಬೇಟರ್ನಿಂದನ ಮರಿ ಮಾಡಿಸಿ ರೈತರಿಗೆ ಮರಿ ಕೊಡ್ತೀವಿ. ಇಂಕ್ಯುಬೇಟ್ರ್ ಎಂಥವ್ರಿಗೆ ಯೂಸ್ ಐತಿ ಅನ್ನೋದು ನಾನು ನಿಮಗೆ ಫಸ್ಟ್ ಹೇಳ್ತೀನಿ. ಆಮೇಲೆ ಇಂಕ್ಯುಬೇಟ್ರಿಂದ ಮೈನಸ್ ಪಾಯಿಂಟು ಪ್ಲಸ್ ಪಾಯಿಂಟು ಎರಡು ಹೇಳ್ತೀನಿ. ಇಂಕ್ಯುಬೇಟ್ರ್ ಫಸ್ಟ್ ಎಂಥವ್ರಿಗೆ ಯೂಸ್ ಐತಿ ಅಂದ್ರೆ, ಮಾಂಸದ ಪರ್ಪಸ್ ಮಾಡ್ತೀನಿ ನಾನು, ಮರಿ ಎಬ್ಬಿಸಿ ಮಾಂಸದ ಪರ್ಪಸ್ ಮಾಡ್ತೀನಿ 1 ಅವರ್ ಒಬ್ಬರಿಗೆ. ಹೊಳ್ಳಿ ಇನ್ನೊಂದು ನಾನು ಇಂಕ್ಯುಬೇಟ್ರಿಂದನ ಮರಿ ಮಾಡಿಸಿ ರೈತರಿಗೆ ಮರಿ ಕೊಡ್ತೀನಿ ಅನ್ನೋದು ಇನ್ನೊಬ್ರಿಗೆ. ಈಗ ಕೋಳಿಯಿಂದನೂ ಮರಿ ಮಾಡಿಸಿ ರೈತರಿಗೆ ಕೊಡ್ಬೋದು. ನಾನು ನನ್ನ ಆಗಲೇ ಹೇಳಿದೆ, ಒಂದಿಟ್ಟು ಮರಿ ಕೊಡೋದು ಕಷ್ಟ ಆಗತ್ತೆ ಅನ್ನೋದು. ಈಗ ನೀವು ಮಾಂಸದ ಪರ್ಪಸ್ ಮಾಡ್ತೀನಿ ಅಂದರೆ ವಾರ ವಾರ ಇಷ್ಟು ತತ್ತಿ ಕಲೆಕ್ಷನ್ ಮಾಡ್ಕೊಂಡು ಅದ್ರೊಳಗೆ ಹಾಕೋದ್ರಿಂದ ಮರಿ ಆಗ್ತೈತಿ. ನಿಮಗೆ ಇನ್ನೊಂದು ಡೌಟ್ ಇರ್ಬೋದು, ಈಗ ಇಂಕ್ಯುಬೇಟ್ರಿಗೆ ಹಾಕಿಬಿಟ್ರೆ ಎಷ್ಟು ದಿವ್ಸಕ್ಕೆ ಮರಿ ಹಾಕವು? ಒಬ್ಬೊಬ್ಬರು ನನಗೆ ಫೋನ್ ಮಾಡಿ ಕೇಳ್ತಾರೆ, ನೀವು ಇಂಕ್ಯುಬೇಟ್ರಿಗೆ ಹಾಕ್ತಿರಲ್ಲ ತತ್ತಿನ, ಎಷ್ಟು ದಿವ್ಸಕ್ಕೆ ಮರಿ ಹಾಕ್ತಾವ್ರಿ, ಒಂದು ವಾರಕ್ಕೆ ಆಗ್ತಾವ ಏನು 10 ದಿವ್ಸಕ್ಕೆ ಆಗ್ತಾವ ಅಂತಂದು ಕೇಳ್ತಾರೆ. ನಿಮ್ಗೆ ಆ ಥರ ಏನರ ಡೌಟ್ ಇತ್ತಂದ್ರೆ ತೆಗೆದ್ಬಿಡ್ರಿ. ಈಗ ಕೋಳಿ ಏನು ಕೆಲಸ ಮಾಡ್ತೈತಿ, ಇಂಕ್ಯುಬೇಟ್ರನ್ನ ಅದ ಕೆಲಸ ಮಾಡ್ತೈತಿ. ಈಗ ಕೋಳಿ ಏನು ಮಾಡ್ತೈತಿ, ಕಾವು ಕೊಟ್ಟು ತತ್ತಿನ ಕಾವು ಕೊಟ್ಟು ಮರಿ ಮಾಡಿಸ್ತೈತಿ. ಇಂಕ್ಯುಬೇಟ್ರನು ಅದ ಕೆಲಸ ಮಾಡ್ತೈತಿ. ನಿಮ್ಗೆ 21 ದಿವ್ಸಕ್ಕನ ಇಂಕ್ಯುಬೇಟ್ರನಾಗೂ ಮರಿ ಹಾಕವು, ಕೋಳಿಗೂ 21 ದಿವ್ಸಕ್ಕೆ ಮರಿ ಆಗ್ತಾವೆ. ಈಗ ಒಬ್ಬೊಬ್ರು ಅಂತಾರೆ ಇವತ್ತು ಹಾಕಿಬಿಟ್ರೆ ನಾಳೆ ಮರಿ ಹಾಕವು, ಆ ಥರ ನಿಮ್ಗೆ ಡೌಟ್ ಇದ್ರಂದ್ರೆ ತಲೆಗಿಂದ ತೆಗೆದ್ಬಿಟ್ರಿ. ಈಗ 21 ದಿವ್ಸಕ್ಕೆ ಕೋಳಿ ಒಳಗಾದ್ರೆ ಇಂಕ್ಯುಬೇಟರ್ ಒಳಗೂ 21 ದಿವ್ಸಕ್ಕೆ ಆಗುತ್ತೆ. ಒಂದು ನಾನು ನಿಮ್ಗೆ ಹಂಗೆ ಎಕ್ಸಾಂಪಲ್ ಹೇಳ್ತೀನಿ. ಈಗ ಫಸ್ಟ್ ಎಲ್ಲ ಹಸುಗಳಿಗೆ ಏನು ಮಾಡ್ತಿದ್ರು, ಹೋರಿನ ಬಿಟ್ಟು ಕ್ರಾಸಿಂಗ್ ಮಾಡಿಸ್ತಿದ್ರು. ಕ್ರಾಸಿಂಗ್ ಮಾಡಿಸಿದಾಗ ಹೋರಿ ಬಿಟ್ಟು ಕ್ರಾಸಿಂಗ್ ಮಾಡಿಸ್ದಾಗೂ ಹಸು ಏನು ಮಾಡ್ತೈತಿ, 9 ತಿಂಗಳಿಗೆ ಇಳಿತಿತ್ತು. ಈಗೆಲ್ಲ ಏನು ಹೋರಿ ಬಿಟ್ಟು ಕ್ರಾಸಿಂಗ್ ಮಾಡೋದು ಹೋಗೈತಿ. ಈಗೆಲ್ಲ ಏನು ಮಾಡ್ರೆ ಸೆಮೆಂಟ್ ಬಂದ್ಬಿಟ್ಟವು, ಅಂದ್ರೆ ಕಡ್ಡಿ ಹಾಕ್ತಾರೆ. ಈಗ ಕಡ್ಡಿ ಹಾಕಿದ್ರೆ ಏನು 5 ತಿಂಗಳಿಗೆ ಇಳಿತಾವನ? ಇಲ್ಲ, ಕಡ್ಡಿ ಹಾಕಿದ್ರು 9 ತಿಂಗಳಿಗೆ ಇಳಿತಾವೆ. ಅದೇ ಥರನ ಇಂಕ್ಯುಬೇಟ್ರಿಗೆ ಇವತ್ತು ಹಾಕಿದ್ರೆ ನಾಳೆಗೆ ಏನು ಮರಿ ಆಗಲ್ಲ. ಇಂಕ್ಯುಬೇಟ್ರಿಗೆ ಇವತ್ತು ತತ್ತಿ ಹಾಕಿದ್ರೆ 21 ದಿವಸ ಬಿಟ್ಟನ ಮರಿ ಹಾಕವು. ಆ ಥರ ನಿಮ್ಮ ತಲೆಯಾಗ ಏನಾರ ಡೌಟ್ ಇತ್ತಂದ್ರೆ ತೆಗೆದುಬಿಡ್ರಿ. ಹೊಳ್ಳಿ ಇಂಕ್ಯುಬೇಟ್ರ್ ನಿಮಗೆ ಎದಕ್ಕೆ ಯೂಸ್ ಆಗುತ್ತಂದ್ರೆ, ಈಗ ನಿಮ್ಗೆ ಕೋಳಿಯಿಂದ ಏನು ಒಬ್ಬೊಬ್ಬರು ಈಗ ಏನು ಈಗ ಸ್ವಲ್ಪ ಮನೆಯೊಳಗೆ ಒಂದು 150 ಕೋಳಿ ಸಾಕೊಂಡಿರ್ತಿರಲ್ಲ, ನೀವೀಗ ಒಂದು ಕೋಳಿನ ಕಾವು ಕುಂದಿರ್ಸಿದ್ರಿ ಅಂದ್ರೆ ಅದು 3 ತಿಂಗಳ ಮರಿ ಎದ್ದಿಂದ 3 ತಿಂಗಳು ಕರ್ಕೊಂಡು ಅಡ್ಡಾಡ್ತೈತಿ. 3 ತಿಂಗಳು ನಿಮ್ಗೆ ಅದು ಕರ್ಕೊಂಡು ಅಡ್ಡಾಡ್ತೈತಿ ಅಂದ್ರೆ ಅದು ಮರಿನ ಆರೈಕೆ ಮಾಡ್ತೈತಿ. ಅದರಿಂದ ನಿಮಗೆ ಕೋಳಿಯಿಂದ ನಿಮಗೇನು ಇನ್ಕಮ್ ಇರಲ್ಲ. ಅದು ಅಂದ್ರೆ ತತ್ತಿ ಹಾಕಲ್ಲ, ಏನು ಸುಮ್ಮನೆ ಮೇಯ್ತೈತಿ, ಕೋಳಿ ಮರಿಗಳನ್ನ ಮೇಯ್ಸ್ತೈತಿ, ಮರಿನ ಆರೈಕೆ ಮಾಡ್ತೈತಿ. ಇಷ್ಟ. ಈ ಥರ ನಿಮಗೆ ಮೈನಸ್ ಪಾಯಿಂಟ್ ಆಗುತ್ತೆ. ಅದ ಇಂಕ್ಯುಬೇಟ್ರ್ ಇತ್ತಂದ್ರೆ ನೀವೀಗ ಕೋಳಿನ ಅದು ತತ್ತಿ ಹಾಕ್ತಪ್ಪ, ಆ ತತ್ತಿ ನೀವು ಜಮಾ ಇಟ್ಕೊಂಡ್ರೆ ಅದು ಒಂದು ಪೀರಿಯಡ್ ಒಳಗೆ 14ರಿಂದ 16 ತತ್ತಿ ಹಾಕ್ತಾವೆ ಅಂದ್ರೆ ಅವಷ್ಟು ತತ್ತಿನೂ ಹಾಕ್ತೀರಿ. ಅದಕ್ಕೆ 21 ದಿವ್ಸ ಕಾವು ಕುಂದಿರ್ತೈತಿ. ಮುಂದೆ ಒಂದು 7-8 ದಿವ್ಸ ಎದ್ದು ಅಡ್ಡಾಡ್ತೈತಿ, ಮತ್ತು ನಿಮಗೆ ತತ್ತಿ ಹಾಕಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಒಂದು ತಿಂಗಳದೊಳಗೆ ಮತ್ತೆ ನಿಮಗೆ ತತ್ತಿ ಸ್ಟಾರ್ಟ್ ಆಗಿಬಿಡ್ತೈತಿ. ಅದ ಈ ಕೋಳಿಗೆ ಕುಂದಿರ್ಸಿ ಮರಿ ಮಾಡ್ತೀನಿ ಅಂದ್ರೆ ನಿಮಗೆ ಏನು ಮಾಡ್ತೈತಿ, 3 ತಿಂಗಳ ನಿಮಗೆ ಆ ಕೋಳಿ ಪುಗ್ಸಟ್ಟೆ ಮೇಯಿಸ್ಬೇಕು. ಈಗ ಇಂಕ್ಯುಬೇಟರ್ನಿಂದ ಮೈನಸ್ ಪಾಯಿಂಟ್ ಏನೇನು ಅನ್ನೋದು ಹೇಳ್ತೀನಿ. ಇಂಕ್ಯುಬೇಟರ್ನಿಂದ ಏನೇನು ಮೈನಸ್ ಪಾಯಿಂಟ್ ಅಂದ್ರೆ, ಈಗ ಕೋಳಿ ಕಾವು ಕುಂತು ಮರಿ ಎಬ್ಬಿಸಿ ಮರಿ 3 ತಿಂಗಳ ಕರ್ಕೊಂಡು ಅಡ್ಡಾಡಿ 3 ತಿಂಗಳ ಮರಿ ಆರೈಕೆ ಮಾಡ್ತೈತಿ, ಆಮೇಲೆ ಮರಿ ಅಗಲ್ಸ್ತೈತಿ. ಈಗ ಇಂಕ್ಯುಬೇಟರ್ನಿಂದ ಮರಿ ಮಾಡಿಸಿದ್ರಿ ಅಂದ್ರೆ ತಾಯಿ ಕೋಳಿ ಇರಂಗಿಲ್ಲ ಆರೈಕೆ ಮಾಡೋಕೆ. ಈಗ ಒಬ್ಬೊಬ್ಬರು ಅದನ್ನೂ ಮಾಡ್ಬೋದು. ನೀವು ಯಾವ್ದಾರ ಒಂದು ಕಾವು ಕುಂತ ಕೋಳಿ ಅಂತೇಳಿ ಇಂಕ್ಯುಬೇಟರ್ನಿಂದ ಮರಿ ಮಾಡಿಸಿ ಹೋಗ್ಬಿಟ್ರೆ ಅದು ಒಂದೊಂದು ಕೋಳಿ ಕರ್ಕೊಂತಾವು, ಒಂದೊಂದು ಕೋಳಿ ಕರ್ಕನಲ್ಲ. ಆ ಥರ ಕೋಳಿ ಕರ್ಕೊಂಡು ಅಂದ್ರೆ ಕೋಳಿನ ಆರೈಕೆ ಮಾಡ್ತೈತಿ, ಏನು ತೊಂದರೆ ಇಲ್ಲ. ಒಂದೊಂದು ಕೋಳಿ ಕರ್ಕನಲ್ಲ, ಅವಾಗ ನೀವೇನು ಮಾಡ್ಬೇಕಂದ್ರೆ ಪ್ರಾಪರ್ ಬ್ರೂಡಿಂಗ್ ಮಾಡ್ಬೇಕಾಗತ್ತ, ವ್ಯಾಕ್ಸಿನೇಷನ್ ಮಾಡ್ಬೇಕಾಗತ್ತ. ಆ ಥರ ನೀವ ತಾಯಿಯಾಗಿ ಅವನ್ನ ನೋಡ್ಕೋಬೇಕಾಗತ್ತ. ಆ ಥರ ನೋಡ್ಕೊಂಡ್ರೆ ಎಲ್ಲ ಮರಿಗಳನ್ನೂ ಬದುಕ್ತಾವೆ. ಆ ಥರ ಬ್ರೂಡಿಂಗ್ ಮಾಡ್ಬೇಕಾದ್ರೆ ನ್ಯಾಚುರಲ್ ಫುಡ್ ಅವಕ್ಕೆ ನಡೆಯಂಗಿಲ್ಲ, ಆ ನ್ಯಾಚುರಲ್ ಫುಡ್ಡು ಕೊಡೋಂಗಿಲ್ಲ. ನೀವು ಅವಕ್ಕೆ ಅದ್ರ ಬದಲಿ ಪ್ರೀ ಸ್ಟಾರ್ಟರ್ ಅಥವಾ ಸ್ಟಾರ್ಟರ್ ಈ ಥರ ಫೀಡ್ ಕೊಟ್ರೆ ಒಂದು ತಿಂಗ್ಳಿಗೆ ಅವಕ್ಕೆ 3 ವ್ಯಾಕ್ಸಿನ್ ಬರ್ತಾವೆ. ಆ ಥರ ವ್ಯಾಕ್ಸಿನ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಎಲ್ಲ ಮರಿನೂ ಬದುಕ್ತಾವೆ. ಆಮೇಲೆ ಒಂದು ತಿಂಗಳ ನಂತರ ಗಿಡಕ್ಕೆ ಕಾಗಿಗೆ ಸಿಗಲಾರ್ದಷ್ಟು ಗ್ರೋತ್ ಬಂದಿರ್ತಾವೆ. ಆಮೇಲೆ ನೀವು ಅವನ್ನ ಹೊರಗೆ ಬಿಡೋಕೆ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಆಮೇಲೆ ಅವು ಇದು ಬಾಯ್ಲರ್ ಫೀಡ್ಲಿಂದ ನೀವು ನ್ಯಾಚುರಲ್ ಫುಡ್ಡಿಗೆ ಹೊಂದಿಸ್ಕೋಬೇಕಾಗತ್ತೆ. ಈ ಥರ ಕಷ್ಟ ಐತಿ. ಆಮೇಲೆ ನೀವು ಇಂಕ್ಯುಬೇಟ್ರಿಗೆ ದುಡ್ಡು ಹಾಕ್ಬೇಕು. ಹೊಳ್ಳಿ ಈಗ ಒಬ್ಬೊಬ್ರು ಹಳ್ಳಿ ಒಳಗೆ ಮಾಡ್ಕೊಂಡಿರ್ತೀರಿ. ಈಗ ಹಳ್ಳಿ ಒಳಗೆ ಈಗ ಮಳೆಗಾಲದ ಟೈಮ್ನ್ಯಾಗ ಒಂದೊಂದು ಟೈಮ್ ಕರೆಂಟ್ ತೆಗೆದು ಬಿಡ್ತಾರೆ. ಆ ಥರ ಕರೆಂಟ್ ತೆಗೆದಾಗ ಇಂಕ್ಯುಬೇಟ್ರಿಗೆ ಜನ್ರೇಟ್ರ್ ಬ್ಯಾಕಪ್ ಆಗಿ ಜನ್ರೇಟರ್ ಬೇಕಾಗುತ್ತಾ ಇಲ್ಲ UPS ಥರ ಬೇಕಾಗುತ್ತಾ, ಅದಕ್ಕೆ ನೀವು ದುಡ್ಡು ಹಾಕ್ಬೇಕು. ಈಗ ಒಂದೊಂದು ಟೈಮ್ ನೀವು ಹಾಕಿಲ್ಲ, ಕರೆಂಟ ನೆಚ್ಕೊಂಡು ಕುಂತೀರಿ ಅಂದ್ರೆ ಒಂದು ಟೈಮ್ ಏನರ ಅಕಸ್ಮಾತ್ ಅಪ್ಪಿ ತಪ್ಪಿ ಕರೆಂಟ್ ಹೋತು, ಒಂದು 3-4 ತಾಸು ಬಂದಿಲ್ಲ ಅಂದರು ನಿಮಗೇನೈತಿ, ಅದ್ರೊಳಗೆ ಇಂಕ್ಯುಬೇಟ್ರ್ ಒಳಗೆ ನೀವು ಎಷ್ಟು ತತ್ತಿ ಹಾಕಿರ್ತೀರಲ್ಲ ಅವು ಅಷ್ಟು ತತ್ತಿನೂ ಕೆಟ್ಟು ಬಿಡ್ತಾವೆ. ಅದಕ್ಕೆ ನೀವು ಇಂಕ್ಯುಬೇಟ್ರಿಗೆ ಒಂದಿಟ್ಟು ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡ್ಬೇಕಾಗತ್ತೆ. ಹೊಳ್ಳಿ ನಿಮ್ಗೆ ತತ್ತಿ ಕ್ವಾಲಿಟಿ ಒಳಗೆ ಕಾಂಪ್ರಮೈಸ್ ಆಗಂಗಿಲ್ಲ. ನಿಮ್ಮಂತೇಲಿ ಈಗ ದೊಡ್ಡ ಪೇರೆಂಟ್ಸ್ ಕೋಳಿ ಇರ್ತಾವಲ್ಲ, ಅವಕ್ಕೆ ವಿಟಮಿನ್ಸು ಕ್ಯಾಲ್ಸಿಯಮ್ಮು ಪ್ರಾಪರಾಗಿ ಕೊಟ್ಕೊಂತ ಹೋಗ್ಬೇಕಾಗತ್ತೆ. ನೀವು ಕೊಡೋ ಫುಡ್ ಒಳಗೆ ವಿಟಮಿನ್ಸು ಕ್ಯಾಲ್ಸಿಯಮ್ಮು ಈ ಥರ ಇರಬೇಕು. ಈಗ ವಿಟಮಿನ್ಸ್ ಅಜೋಲಾ ಈ ಥರ ಮೆಣಿ ಮಳೆಗೆ ನಾಟಿದ ಕಾಳು, ಹೊಳ್ಳಿ ಒಂದಿಷ್ಟು ಕ್ಯಾಲ್ಸಿಯಮ್ ಎಣ್ಣೆ ಈ ಥರ ಕೊಟ್ರಿ ಅಂದ್ರೆ ನಿಮಗೆ ತತ್ತಿ ಒಳಗೆ ವಿಟಮಿನ್ಸು ಕ್ಯಾಲ್ಸಿಯಮ್ ಪ್ರಾಪರಾಗಿ ಎಲ್ಲನೂ ಚೆನ್ನಾಗಿ ಬಂದಿರ್ತಾವೆ. ಕೋಳಿಯಿಂದ ಕೋಳಿಗೆ ಬಂದಿದ್ದು ತತ್ತಿ ಒಳಗೆ ಬಂದಿರ್ತಾವೆ. ತತ್ತಿ ಒಳಗೆ ನಿಮ್ಗೆ ಇಂಕ್ಯುಬೇಟರ್ ಒಳಗೆ ನಿಮ್ಗೆ ಆಲ್ಮೋಸ್ಟ್ ಆಲ್ ಎಲ್ಲವೂ ಕ್ಯಾಲ್ಸಿಯಮ್ಮು ಈ ಥರ ಇದ್ದಿದ್ದು ಎಲ್ಲವೂ ಚೆನ್ನಾಗಿ ಮರಿ ಬರ್ತಾವೆ. ಯಾವ ಕೋಳಿ ಒಳಗೆ ಕ್ಯಾಲ್ಸಿಯಮ್ಮು ವಿಟಮಿನ್ಸು ಕಮ್ಮಿ ಇರ್ತೈತಿ ಆ ಥರ ಮರಿಗಳು ಅಂಗವಿಕಲಾಗಿ ಹುಡ್ತಾವೆ. ಆ ಥರ ಅಂಗವಿಕಲಾಗಿ ಹುಟ್ಟಿದ ಮರಿ ಬದುಕೋದಿಲ್ಲ. ಬದುಕಿದ್ರು ನಿಮಗೆ ಅವು ಕಾಲು ಸೊಟ್ಟಿರ್ತಾವು. ಆ ಥರ ನಿಮಗೆ ಮರಿನ ಬದುಕಿಸ್ಕೊಳಕ್ಕೆ ಪರ್ಸೆಂಟೇಜ್ 100ಕ್ಕೆ 90% ಬದುಕೋದು ಡೌಟು. ಇನ್ನು ಒಂದು 10% ಬದುಕಿರ್ತಾವೆ. ಅವು ಬದುಕಿದ್ರು ಅವು ಪ್ರಾಪರ್ ಮುಂದೆ ಬದುಕ್ತಾವೆ ಅನ್ನೋದು ಗ್ಯಾರಂಟಿ ಇರಲ್ಲ. ಹೊಳ್ಳಿ ನಿಮಗೆ ಎಲ್ಲನೂ ಹುಂಜ ಕ್ರಾಸಿಂಗ್ ಆಗಿದ್ದ ಮೊಟ್ಟೆನ ಇಡ್ಬೇಕಾಗತ್ತೆ. ಹುಂಜ ಕ್ರಾಸಿಂಗ್ ಆಗಲಾರ್ದನ ಕೋಳಿ ತತ್ತಿ ಹಾಕಿತ್ತಂದ್ರೆ ಅದು ಯಾವುದೇ ಕಾರಣಕ್ಕೂ ಮರಿ ಆಗೋದಿಲ್ಲ. ಕೋಳಿಗಾದರೂ ಆತ, ಹೊಳ್ಳಿ ಇಂಕ್ಯುಬೇಟ್ರಿಗಾದರೂ ಆತ. ಈಗ ನೀವು ಕೋಳಿಗಿಟ್ರಿ ಅಂದ್ರೆ ಆ ಥರ ಯಾವುದು ಕಾಲು ಸೊಟ್ಟು ಮರಿ ಹುಟ್ಟೋದಿಲ್ಲ. ಎಲ್ಲೋ 100ಕ್ಕೆ 1% ಅಷ್ಟೇ ಯಾವ್ದಾರ ಒಂದು ಕೋಳಿ ಅದು ಕಾಲು ಸೊಟ್ಟು ಹುಟ್ಟಿದ್ರೆ ಹುಟ್ಟಿರ್ತೈತಿ. ಆಲ್ಮೋಸ್ಟ್ ಅಲ್ಲಿ ಇಂಕ್ಯುಬೇಟ್ರ್ ಒಳಗೆ ನೀವು ಕೋಳಿ ಒಳಗೆ ವಿಟಮಿನ್ಸು, ಕ್ಯಾಲ್ಸಿಯಮ್ ಈ ಥರ ಏನು ಇತ್ತು ಅಂದ್ರೆ ನಿಮ್ಗೆ ಅವು ಕಾಲು ಸೊಟ್ಟನ್ನು ಹುಡ್ತಾವೆ. ಹೊಳ್ಳಿ ಪ್ರಾಪರ್ ಅವಕ್ಕೆ ಕರೆಂಟು, ನೀರು ಎಲ್ಲ ಮೇಂಟೆನೆನ್ಸ್ ಮಾಡಬೇಕು. ಆ ಥರ ಒಂದು ಈಟು ಮೇಂಟೆನೆನ್ಸ್ ಹೆಚ್ಚು ಕಡಿಮೆ ಆತಂದ್ರೆ ನಿಮಗೆ ಇಂಕ್ಯುಬೇಟ್ರ್ ಒಳಗೆ ಇದ್ದಿದ್ದು ತತ್ತಿ ಎಲ್ಲ ಹಾಳಾಗಿ ಹೋಕ್ಕವು. ಈಗ ನಿಮಗೆ ಇಂಕ್ಯುಬೇಟ್ರು ಒಬ್ಬೊಬ್ಬರು, ಈಗ ಇಂಕ್ಯುಬೇಟ್ರ್ ಬಗ್ಗೆ ನಾನು ಯಾರಿಗೂ ಸಜೆಷನ್ ಮಾಡೋಕೆ ಹೋಗಲ್ಲ. ಯಾಕಂದ್ರೆ ಮಾರ್ಕೆಟ್ ಒಳಗೆ ಚೆನ್ನಾಗಿರೋ ಇಂಕ್ಯುಬೇಟ್ರ್ಕಿನ್ನ ಚೆನ್ನಾಗಿರ್ಲಾರ್ದು ಇಂಕ್ಯುಬೇಟ್ರೇ ಹೆಚ್ಚದವು. ಇಂಕ್ಯುಬೇಟ್ರ್ ತೊಗೋಬೇಕಾದ್ರೆ ಇಂಕ್ಯುಬೇಟ್ರ್ ತೊಗೊಂಡಾರ ಅಂತೇಳಿ ಒಂದು ನಾಲ್ಕು ಅಂತೇಳಿ ವಿಚಾರಿಸಿ ಇಂಕ್ಯುಬೇಟ್ರ್ ತೊಗೋರಿ. ಸುಮ್ಕನ ತೊಗೊಂಬಂದು ಆಮೇಲೆ ರಿಸಲ್ಟ್ ಬಂದಿಂದ ಅದಕ್ಕೆ ಹಾಕಿದ್ದು ಅಮೌಂಟು ಡೆಡ್ ಇನ್ವೆಸ್ಟ್ಮೆಂಟ್ ಆಗಿ ಹೋಗುತ್ತೆ. ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ Jakkali Farms YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.